ನಮಸ್ಕಾರ ಸ್ನೇಹಿತರೆ, welcome back to my channel Kavitha Lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ. ಕಾರಣ ಲಾಸ್ಟ್ ವಿಡಿಯೋದ ಹಾಕಿದ್ನಲ್ಲ ಲಾಸ್ಟು, ಅದೇ ವಿಡಿಯೋದಲ್ಲೇ ಹೇಳಿದ್ದೆ. ಇದೇನು ಕ್ಯಾಮ್ರಾ ಹೆಂಗೆ, ಇದರ ಲಾಸ್ಟ್ ವಿಡಿಯೋ ಏನು ಹಾಕಿದ್ದೆ ಅದರಲ್ಲಿ ಹೇಳಿದ್ದೆ, ನನ್ನ ಫೋನ್ ಸರಿ ಇಲ್ಲ, ಚಾರ್ಜ್ ಆಗ್ತಾ ಇಲ್ಲ, ಸ್ಟೋರೇಜ್ ಪ್ರಾಬ್ಲಮ್, ಹಾಗಾಗಿ ಹೊಸ ಫೋನ್ ತಗೊಳೋವರೆಗೂ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಇವಾಗ ನಿನ್ನೆ ಅಷ್ಟೇ ಈ ಫೋನ್ನ ತಗೊಂಡಿದ್ದೀವಿ, ಹೊಸ ಫೋನು, ಓಪೋ ಫೋನ್ ಇದು. ಇದು ಯಾವ ಫೋನು ಏನು ಅಂತ ಆಮೇಲೆ ಹೇಳ್ತೀನಿ. ಇವತ್ತು ಸೋಮವಾರ, ಶ್ರಾವಣ ಸೋಮವಾರ, ಮೂರನೇ ಸೋಮವಾರ ಇವತ್ತು, ಶ್ರಾವಣದ ಮೂರನೇ ಸೋಮವಾರ. ಹಾಗೆ ಇವತ್ತೊಂದು ವಿಶೇಷ, ಇವತ್ತು ನನ್ನ ಹುಟ್ಟುಹಬ್ಬ, ಜನ್ಮದಿನ ಇವತ್ತು. ಹಾಗೆಯೇ ಇವತ್ತೇ ವಿಡಿಯೋ ಶುರು ಮಾಡೋಣ ಅಂತ ಹೇಳಿ ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸಿ, ನೀವು ನೋಡಿದ್ರಿ ಪೂಜೆ ವಿಡಿಯೋ ಹಾಕಿದ್ದೆ. ಈ ಫೋನ್ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಇನ್ಯಾವುದೇ ಥರದ ವಿಘ್ನ ಬರೋದು ಬೇಡ, ಕಂಟಿನ್ಯೂ ವಿಡಿಯೋ ಹಾಕೋ ಥರ ಶಕ್ತಿ ಕೊಡು ದೇವರೇ ಅಂತ ಕೇಳಿಕೊಂಡು ಈ ವಿಡಿಯೋನ ಶುರು ಮಾಡಿದ್ದೀನಿ. ನಂದಿನ್ನೂ ತಿಂಡಿ ಆಗಿಲ್ಲ ಸ್ನೇಹಿತರೆ, ಅವ್ರದ್ದೆಲ್ಲ ತಿಂಡಿ ಆಗಿದೆ ಅಪ್ಪ ಮಗಂದು. ಇನ್ನು ನನಗೆ ತಿಂಡಿ ಮಾಡ್ಕೋಬೇಕು, ಅವ್ರಿಗೆ ಬೇರೆ ಏನೋ ಮಾಡಿಕೊಟ್ಟಿದ್ದೆ ಬೆಳಗ್ಗೆ. ಇನ್ನು ಈಗಷ್ಟೇ, ಇವಾಗ ನನಗೆ ಮಾಡ್ಕೊಬೇಕು ತಿಂಡಿನ. ಇನ್ನು ಈ ವಿಡಿಯೋದಲ್ಲಿ ಕ್ಯಾಮ್ರಾನು ಈಗಷ್ಟೇ ಆನ್ ಮಾಡಿದ್ದು, ಯಾವ ಥರ ಬರುತ್ತೆ ಏನು ಗೊತ್ತಿಲ್ಲ. ಇನ್ನು ಇದ್ರ ಸೆಟ್ಟಿಂಗ್ಸ್ ಎಲ್ಲ ನಂಗೆ ಗೊತ್ತಿಲ್ಲ, ಓಪನ್ ಮಾಡಿದ್ದಷ್ಟೇ. ನೋಡೋಣ ಈ ವಿಡಿಯೋನ ಯಾವಾಗ ಹಾಕ್ತೀನಿ ಅಂತೇಳಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇನ್ನು ಮುಂದೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ವಿಡಿಯೋ ಹಾಕ್ತಾ ಇದ್ರೂ ಕೆಲವೊಬ್ಬರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, thanks, ತುಂಬಾ thanks ನಿಮಗೆ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ, ನಾನು ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾನು ನಿಮಗೆ ಇವಾಗ ಸಂಜೆ ಸಿಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವತ್ತು, ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತೇಳಿ. ನನ್ನ ಔಟ್ಫಿಟ್ ಈ ಥರ ಇದೆ. ಹೊಸ ಟಾಪ್ ಒಂದೇ ಹೊಸದು ಇತ್ತು, ಅದನ್ನೇ ಹಾಕ್ಕೊಂಡೆ. ಬರ್ತಡೇಗೆ ಅಂತ ಇಲ್ಲ, ಏನು ಡ್ರೆಸ್ ತಗೊಂಡಿಲ್ಲ, ಕೊಡಿಸಿಲ್ಲ ಹೊಸದು ಇದ್ದಿದ್ದನ್ನೇ ಮ್ಯಾನೇಜ್ ಮಾಡೋದು. ಫೋನ್ ಕೊಡಿಸಿದ್ರಲ್ಲ, ಅದಕ್ಕೆ ಡ್ರೆಸ್ ಕೊಡಿಸಿಲ್ಲ, ಇಲ್ದಿದ್ರೆ ಕೊಡಿಸ್ತಿದ್ರು. ಇತ್ತಲ್ಲ ಹೊಸದು, ಎಷ್ಟು ತಗೊಳ್ಳೋದು ನೋಡಿ, ಹೊಸ ಡ್ರೆಸ್ ಇದು, ಅದಕ್ಕೆ ಇದ್ದಿದ್ದನ್ನೇ ಹಾಕೊಂಡಿದ್ದೀನಿ. ನೋಡ್ಬೋದು, ಕನ್ನಡದಲ್ಲಿ ಕಾಣ್ತಾ ಇದ್ದೀರ.
ಈ ಥರ ಇದೆ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಆಲ್ರೆಡಿ ಟೈಮ್ 7 ಗಂಟೆ ಆಗಾಗೈತೆ. ಬೇಗ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಸ್ನೇಹಿತರೆ, ಇನ್ನು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಆದರೆ ನನ್ನ ಮಗಂದೇನೋ ಆಟ ನಡೀತಾ ಇದೆ, ಒಂದು ಬ್ಯಾಗ್ ಇಟ್ಕೊಂಡು. ನಾನೊಂದು ಕವರಲ್ಲಿ ಹಣ್ಣು ಕಾಯಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡ್ನಲ್ವ, ಅದಕ್ಕೆ ಅವನು ಒಂದು ಬ್ಯಾಗ್ ಹಿಡ್ಕೊಂಡು ನಿಂತಿದ್ದಾನೆ, ನಾನು ಕೂಡ ತಗೊಳ್ತೀನಿ ಅಂತ ಹೇಳಿ. ನೋಡಿ ಅಲ್ಲಿ ಬ್ಯಾಗ್ನ ತಗೊಂಡು ಆ ಥರ ಬಗಲಲ್ಲಿ ಇಟ್ಕೊಂಡು ಹೊರಟ ಅವನು. ಈ ಥರ ಒಂದು ಆಟ ನಡೀತಾ ಇರುತ್ತೆ. ಅದಾದಮೇಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತಿದ್ದೀವಿ. ಇವಾಗ ಪಾಪುಗೆ ನಮಸ್ಕಾರ ಮಾಡ್ತಾಯಿದ್ದಾನೆ. ಅವನು ನಮಸ್ಕಾರ ಮಾಡೋ ಸ್ಟೈಲ್ ನೋಡ್ರಿ. ಹಿಂಗೆ ಅವನದೊಂಥರ ಆಟ ನಡೀತಾ ಇರುತ್ತೆ. ಹಾಗೆ ಅಲ್ಲಿ ಹೋಗೋ ಬರೋರ್ನೆಲ್ಲ ನೋಡ್ತಾ ಇದ್ದ ಅವನು. ಇನ್ನು ಇವತ್ತು ಶ್ರಾವಣದ ಮೂರನೇ ಸೋಮವಾರ, ಚೆನ್ನಾಗಿತ್ತು. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು, ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ಇನ್ನಿದಾದಮೇಲೆ ಇನ್ನೊಂದು ಸರಿ ಮಂಗಳಾರತಿ ಮಾಡ್ತಾರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ, ಬಟ್ ಇಲ್ಲೊಂದು ಹುಡುಗ ಅಡ್ಡ ಆಗಿ ನಿಂತಿದ್ದ. ಮತ್ತು ಈ ಕಡೆ ಹೋಗಿ ನಿಂತು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ವಿಡಿಯೋ ಮಾಡಬಾರ್ದು ಅಂತ ಹೇಳಿ, ವಿಡಿಯೋ ಫೋಟೋ ಎಲ್ಲನ. ಆದರೂ ಕೂಡ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಇನ್ನು ಪದೇ ಪದೇ ತೆಗಿಯಲ್ಲ. ಇವತ್ತು ಈ ವಿಡಿಯೋನ ತುಂಬ ದಿನ ಆದಮೇಲೆ ಶುರು ಮಾಡಿದ್ಕೆ ಇದು ಒಂದು ವಿಡಿಯೋ ಇರಲಿ ದೇವ್ರದ್ದು ಅಂತ ಹೇಳಿ ಇದೊಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ. ನಿಮಗೂ ಕೂಡ ವೀರಭದ್ರೇಶ್ವರ ಸ್ವಾಮಿಯ ಆಶೀರ್ವಾದ ಇರಲಿ. ಇನ್ನು ನಾವು ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮದೆಲ್ಲ ಆಗಿತ್ತು. ಮತ್ತೆ ಒಂದು ಬಾರಿ ಮಂಗಳಾರತಿ ಮಾಡಿದರು. ನಮ್ಮ ಪೂಜೆ ಆದಮೇಲೆ ಮತ್ತೆ ಇದು ಮಾಡಿದ್ದಂಥದ್ದು. ಇದನ್ನು ಕೂಡ ಇನ್ನೊಂದು ಸರಿ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಬರ್ತಡೇ ಅಲ್ವಾ, ಹಾಗಾಗಿ ಮಸಾಲೆ ಪೂರಿ ತಿಂದು ಮನೆಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಆಗಿತ್ತು. ನಾವು ಯಾವಾಗಲೂ ಹೋಗೋ ಕಡೆ ಬೇಡ, ಈ ಸರಿ ಚೇಂಜ್ ಇರಲಿ, ಬೇರೆ ಕಡೆ ಹೋಗೋಣ ಅಂತ ಒಂದು ಸ್ವಲ್ಪ ದೂರ ನಡೆದು ಹೋಗೋಣ ಅಂತ ಹೋದ್ವಿ. ಬಟ್ ನಮಗೆ ಅಲ್ಲಿ ಇಷ್ಟ ಆಗಲಿಲ್ಲ. ಮತ್ತು ವಾಪಸ್ ನಾವೆಲ್ಲಿ ಮಾಮೂಲಿ ತಿಂತೀವೋ ಅಲ್ಲೇ ಹೋಗಿ ತಿಂದು ಬಂದಿದ್ದಾಯಿತು. ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಇಲ್ಲೊಂದು ಸ್ವಲ್ಪ ದೂರ ನಡೆದು ಹೋದತ್ರ ವಿಡಿಯೋ ಮಾಡಿದೆ. ಮಳೆ ಬಂದಿತ್ತು, ರೋಡೆಲ್ಲ ಹಸಿ ಹಸಿದೆ ನೋಡ್ಬೋದು ನೀವು. ಒಂಥರ ವಾತಾವರಣ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಮಸಾಲೆ ಪುರಿ ಎಲ್ಲ ತಿಂದು ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಒಂದು ಸಣ್ಣ ಪುಟ್ಟ ಐಟಮ್ ಬೇಕಾಗಿತ್ತು ಒಂದೆರಡು, ಊದ್ಬತ್ತಿ, ಸಕ್ಕರೆ ಇಂಥದ್ದೆಲ್ಲ. ಅದನ್ನೆಲ್ಲ ತಗೊಂಡು ಇನ್ನು ಮನೆಗೆ ಹೊರಡ್ತೀವಿ. ಇವತ್ತು ಹೆಚ್ಚು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ದಿನ ಆಯ್ತಲ್ಲ ನಾನು ವೀಡಿಯೋ ಮಾಡಿ, ಹಾಗಾಗಿ ವಿಡಿಯೋ ಮಾಡೋ ಇದೆ ತಪ್ಪೋಗ್ಬಿಟ್ಟತೆ. ಮತ್ತೆ ವಾಪಸ್ ಎಲ್ಲ ಹೊಸ್ದಾಗಿ ಕಲಿಯೋ ಥರ ಅನಿಸ್ತಾ ಇದೆ ನನಗೆ ಈ ವಿಡಿಯೋ ಮಾಡೋದು.
ಇನ್ನು ನಾಳೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇವತ್ತು ಇಲ್ಲಿ ತನಕ ಅಷ್ಟೇ ಆಯಿತು. ಇನ್ನು ನಾಳೆ ಏನೆಲ್ಲ ಆಗುತ್ತೆ ಏನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇಲ್ಲಿ ನಾನು ಹುಡುಕ್ತಾ ಇದ್ದೀನಿ, ಏನೋ ಬೇಕಾಗಿತ್ತು ನನಗೆ. ಸಕ್ಕರೆ ತಗೊಂಡೆ, ಬಟ್ ಆ ಸಕ್ಕರೆ ಯಾಕೋ ಪ್ಯಾಕ್ ಓಪನ್ ಆಗಿದೆ ಅನಿಸ್ತಾ ಇತ್ತು. ಅದು ನೋಡಿ ಇನ್ನು ಅಲ್ಲಿಂದ ಹೊರಟ್ವಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಬೆಳಗ್ಗೆ ಒಂದು ರೌಂಡ್ ಕಸ ಗುಡಿಸ್ಕೊತ ಬಂದೆ. ಪಾಪು ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಹಾಗಾಗಿ ಅಲ್ಲಿ ಹಾಸಿಗೆ ಮೇಲೆ ನಿಮಗೆ ಕರ್ಟನ್ನು ಅದೆಲ್ಲ ಕಾಣ್ತಾ ಇರ್ಬೋದು. ಇನ್ನು ಈ ಕಡೆ ಒಂದು ದಿವಾನ್ ಕಾಟ್ ಬಂದಿದೆ ಸಣ್ಣದು, ವಾರ್ಡ್ರೋಬೆಲ್ಲ ಅದ್ರಾಗೆ ಇರುತ್ತಲ್ಲ ಆ ಥರದ್ದು. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಇನ್ನು ಎಲ್ಲ ರೂಮು ಗುಡಿಸ್ಕೊಂಬಂದೆ, ಈ ಕಡೆ ಗುಡಿಸ್ತಾ ಇದ್ದೀನಿ. ಮರ್ತೇ ಹೋಗ್ಬಿಡುತ್ತೆ ವೀಡಿಯೋ ಶುರು ಮಾಡೋದು. ನನಗೆ ಇಲ್ಲಿ ಗುಡ್ಸೋಕೆ ಬಂದಾಗ ವೀಡಿಯೋ ಮಾಡ್ಬೋದಲ್ಲ ಅಂತ ಹೇಳಿ ನೆನಪಾಯಿತು. ಇನ್ನು ಹಾಗೆ ಗುಡಿಸ್ತಾ ಬಂದೆ. ಇವಾಗ ಟೈಮ್ ಬಂದು 7:30. ಬಿಸಿಲು ನೋಡಿ ಎಷ್ಟಿದೆ, ಒಳ್ಳೆ ಬೇಸಿಗೆಯಲ್ಲಿ ಬಿಸಿಲಿರೋ ಥರ ಬಿಸಿಲು ಬಿದ್ದಿದೆ. ನಾನು ಇವತ್ತು ದಿನ ಪೂರ ಇದೇ ಥರ ಬಿಸಿಲಿರುತ್ತೆ ಅಂದ್ಕೊತ ಕೆಲಸ ಮಾಡ್ತಾ ಬಂದೆ. ಇನ್ನು ಈ ರೂಮ್ ಗುಡಿಸಿದ್ದಾತು. ಅದ್ರ ನಡುವೆ ನಡುವೆ ನಮ್ಮ ಮನೆಯವರು ಏನೋ ಕೇಳ್ತಾ ಇದ್ದಾರೆ, ಅಲ್ಲಿಗೆ ಬೇರೆ ಹೋಗಿ ಬಂದೆ. ಇನ್ನು ಈ ಕಡೆ ಒಂದು ರೂಮ್ ಇದೆ, ಇದೊಂದು ಗುಡಿಸಿದ್ರೆ ಇವತ್ತಿನ ಗುಡಿಸೋದು ಕಾರ್ಯಕ್ರಮ ಮುಗೀತು. ದಿನ ಒರ್ಸೋಕ್ಕಾಗಲ್ಲ ಸ್ನೇಹಿತರೆ. ಇವಾಗ ಮಳೆ ಜೋರು ಮಳೆ ಬರ್ತಾ ಇದೆ ಇಲ್ಲಿ. ಈಗ ಬಿಸಿಲು ಬಿದ್ದಿರೋದಷ್ಟೇ, ಮತ್ತೆ ಮಳೆ ಹಿಡಿಯುತ್ತೆ. ಮಳೆ ಜೋರು ಬರ್ತಾ ಇರುತ್ತೆ. ಹಂಗೆ ಗಾರೆ ಒರೆಸಿದ್ರು ಎಲ್ಲ ಒಣಗಲ್ಲ. 2 ದಿನಕ್ಕೆ 3 ದಿನಕ್ಕೆ ಹಿಂಗೆ ಒರೆಸಿದ್ರೆ ಅಷ್ಟೇ ಒಣಗೋದು ಗಾರೆ. ಇಲ್ದಿದ್ರೆ ಹಸಿ ಹಸಿ ಇರುತ್ತೆ ಹಂಗೆ ನೆಲ ಎಲ್ಲ, ಒಣಗೋದೇ ಇಲ್ಲ. ಪಾಪು ಇರೋದ್ರಿಂದ ಅವನಿಗೆ ಎಲ್ಲ ಕಡೆ ಓಡಾಡೋಕ್ಕೊಂಥರ ಅದೊಂಥರ ಹಿಂಸೆ, ಎಲ್ಲಿ ಜಾರಿ ಬೀಳ್ತಾನೋ ಅನ್ನೋ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಒಂದೊಂದು ರೂಮಲ್ಲಿ 2-3 ಚೀಲ, ಮ್ಯಾಟು 2-3 ಈ ಥರ ಹಾಕಿ ಬಿಟ್ಟಿದ್ದೀವಿ. ಇನ್ನು ಈ ರೂಮ್ನು ಗುಡಿಸ್ಕೊಂಡಿದ್ದಾಯಿತು. ಇವಾಗ ಪಾಪು ಒಂದು ಸ್ವಲ್ಪ ಹೊತ್ತು ಮಲಗ್ತಾನೆ ಸ್ನೇಹಿತರೆ, ಜೊತೆಗೆ ಏನು ಹೇಳಲ್ಲ, ಒಂದು 8:30 9 ಗಂಟೆವರೆಗೂ ಹಿಂಗೆಲ್ಲ ಮಲಗ್ತಾನೆ. ಆದರೂ ಇವತ್ತು ನಾನು ಎದ್ದು ಸ್ವಲ್ಪ ಲೇಟೇ ಆಯಿತು, 7 ಗಂಟೆ ಆಗಿತ್ತು. ಇದೆಲ್ಲ ಗುಡಿಸೋ ಅಷ್ಟೊತ್ತಿಗೆ 7:30 7:45 ಆಗೋಗಿತ್ತು. ಬೇಗ ಬೇಗ ಗುಡಿಸಿ ಏನು ಹೊಸ್ಲು ಒರೆಸೋದು, ರಂಗೋಲಿ ಹಾಕೋದು ಇದೆಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡೋ ಕಡೆ ಹೊರಟೆ ನಾನು. ಇವತ್ತು ಅಕ್ಕಿ ರೊಟ್ಟಿ ಮೂಲಂಗಿ ತುರಿದು ಪಲ್ಯ ಮಾಡಿದ್ದೆ. ಅದನ್ನು ವೀಡಿಯೋ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ನಾನು ವೀಡಿಯೋ ಮಾಡೋದೇ ಮರ್ತೋಯ್ತು. ಪಾಪು ಎದ್ಬಿಡ್ತಾನೆ, ಅಷ್ಟರೊಳಗೆ ಕೆಲಸ ಮಾಡ್ಕೊಳ್ಳೋಣ ಅನ್ನೋ ಭರದಲ್ಲಿ ಮುಗಿಸಿದ ಮೇಲೆ ನೋಡಿ ಇಲ್ಲಿ ತಟ್ಟೆಗೆ ಹಾಕಿ ನಮ್ಮ ಮನೆಯವ್ರಿಗೆ ತಗೊಂಡೋಗಿ ಕೊಡ್ತಾಯಿದ್ದೀನಿ.
ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇವಾಗ ಪಾಪು ಎದ್ದಿದ್ದಾನೆ, ಅವನ್ನ ಅವರಪ್ಪಾಜಿ ಈ ಜೋಕಾಲಿಲಿ ಕೂರಿಸಿ ಆಟ ಆಡಿಸ್ತಾ ಇದ್ದಾರೆ. ಅವ್ರಿಗೆ ಅಲ್ಲಿಗೆ ತಗೊಂಡೋಗಿ ಕೊಡ್ತಾಯಿದ್ದೀನಿ. ನನಗೂ ಕೂಡ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಬೆಳಗಿನ ತಿಂಡಿ ಇದು ಇವತ್ತು ಅಕ್ಕಿ ರೊಟ್ಟಿ, ಮೂಲಂಗಿ ತುರಿದು ಪಲ್ಯ ಮಾಡಿದ್ದೆ. ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಅಂದರೆ ನೋಡಿದ್ರಿ ಬೆಳಗ್ಗೆ ಕಸ ಗುಡಿಸೋದು ಎಲ್ಲ ಮಾಡೋದು. ಇವಾಗ ಮಧ್ಯಾಹ್ನ ಸಿಗ್ತಾ ಇದ್ದೀನಿ ನಾನು. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರು ಮಾಡಿಟ್ಟಿದ್ದೀನಿ, ಮೂಲಂಗಿ ಬೇಳೆ ಸಾಂಬಾರು. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ನೋಡ್ಬೋದು ಎಷ್ಟು ಕತ್ಲಾಗಿದೆ ಅಂತ. ಇದೊಂದು ಹಂಚು, ಬೆಳಕಿನ ಹಂಚು, ಗ್ಲಾಸ್ ಹಂಚು ಹಾಕಿದ್ದಾರೆ, ಅದ್ರದ್ದು ಬೆಳಕಷ್ಟೇ ಇದು. ಫುಲ್ ಕತ್ಲಾಗಿದೆ ನೋಡ್ಬೋದು ನೀವು ಒಳಗೆಲ್ಲನ. ಕರೆಂಟ್ ಇಲ್ಲದೆ ಇದ್ದರೆ ಹೀಗೆ ನೋಡಿ ಎಷ್ಟು ಕತ್ಲೆ ಕತ್ಲೆ. ಮಳೆ ಬರ್ತೈತೆ. ಬೆಳಗ್ಗೆ ನಾನು ಕಸ ಗುಡಿಸ್ಬೇಕಾದ್ರೆ ನೋಡಿದ್ರಲ್ವ ಎಷ್ಟು ಬಿಸಿಲಿತ್ತು, ಇವಾಗ ನೋಡಿ ಎಷ್ಟು ಕತ್ಲೆ ಕತ್ಲಾಗಿದೆ. ಮಳೆ ಬರ್ತೈತೆ. ಹಾಗಾಗಿ ಪಾಪು ಮಲಗಿದಾನೆ, ಇನ್ನೂ ಮಲಗಿದಾನೆ. ನೋಡಿ ತೋರಿಸ್ತೀನಿ, ಮಳೆ ಬರ್ತಾಯಿದೆ. ಬೆಳಗ್ಗೆ ಅಷ್ಟು ಬಿಸಿಲಿದ್ದಿದ್ದು ನೋಡಿ, ಇವತ್ತಿನ ಪೂರ ಬಿಸಿಲು ಅಂದ್ಕೊಂಡು ನೋಡಿ ಮಳೆ ಬರ್ತೈತೆ. ಇನ್ನು ಊಟ ಆಗಬೇಕು, ಈಗಷ್ಟೇ ರೈಸಿಗೆ ಮಾಡಲಿಕ್ಕೆ ಇಟ್ಟಿದ್ದೀನಿ. ಊಟ ಆದಮೇಲೆ ಒಂದಿಷ್ಟು ಬಟ್ಟೆ ಮಡ್ಚವಿದ್ದಾವೆ, ಒಂದು ಸಂಘಕ್ಕೆ ಹೋಗೋದಿದೆ, ಸುಮಾರು ಕೆಲಸ ಇದ್ದಾವೆ. ಪಾಪು ಮಲಗಿ ಸುಮಾರು ಹೊತ್ತಾತು, ಅವನು ಎದ್ದೇಳೋ ಟೈಮ್ ಆಗಿದೆ. ಹಾಗೆ ಇನ್ನು ಮುಂದೆ ಆದಷ್ಟು ಕಂಟಿನ್ಯೂ ವೀಡಿಯೋ ಹಾಕೋಕ್ಕೆ. ಕತ್ಲಾಗಿತ್ತು, ಫುಲ್ ಲೈಟ್ ಹಾಕೋಣ. ಹಾಂ, ಬಂತು, ಕರೆಂಟ್ ಇರಲಿಲ್ಲ. ಬಟ್ಟೆ ತಂದು ಮಡ್ಚಿರ್ಬೇಕಾದ್ರದ್ದಿದೆ ಪುಟ್ಟಿ. ಇನ್ನು ಕಂಟಿನ್ಯೂ ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಆದಷ್ಟು ನಿನ್ನೆಯಿಂದ ವೀಡಿಯೋ ಶುರು ಮಾಡಿದೆ, ಬಟ್ ಅದು ಗ್ಯಾಪ್ ಆಗಿರೋದಕ್ಕೆ ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತೈತೆ, ಕೆಲಸ ಮಾಡ್ಕೊಂತ ಹೋಗೇ ಬಿಡ್ತೀನಿ. ಇನ್ನು ಮುಂದೆ ಆದಷ್ಟು ವೀಡಿಯೋನ ಮಾಡ್ತೀನಿ. ಇನ್ನೇ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳ್ರಿ, ಆದಷ್ಟು ಬೇಗ ನಮ್ಮ ಗುರಿನ ತಲುಪೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಅಷ್ಟೆಲ್ಲ ಆಗಿ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರೊಂದು ಬಾಡಿಗೆ ಹೋಗ್ಬೇಕಿತ್ತಂತೆ, ಫೋನ್ ಮಾಡಿ ಹೇಳಿದರು, ನಾನು ಬರ್ತಾಯಿದ್ದೀನಿ ಬೇಗ ಊಟಕ್ಕೆ ಬಡಿಸು ಅಂತೇಳಿ. ಅವರಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ ಅನ್ನ ಸಾಂಬಾರು. ನಾನು ಬೆಳಗ್ಗೆದೇ ಒಂದು ರೊಟ್ಟಿ ಇತ್ತು, ರೊಟ್ಟಿ ಮತ್ತು ಇದು ಪಲ್ಯ ತಿಂತಾಯಿದ್ದೀನಿ. ಇದೊಂದು ತಿಂದು ಆಮೇಲೆ ಅನ್ನ ಸಾರು ಊಟ ಮಾಡೋಣ ಅಂತೇಳಿ. ಅವರು ಬೆಳಗ್ಗೆ ಅಷ್ಟೇ ಒಂದೇ ಟೈಮ ರೊಟ್ಟಿ ತಿನ್ನೋದು. ಅದಾದಮೇಲೆ ಇಲ್ಲೇ ನಮ್ಮ ಮನೆ ಎದುರುಗಡೆ ಮನೆ ಅಲ್ಲಿ ಹೋಗಿದ್ವಿ ಒಂದು ಸ್ವಲ್ಪ ಹೊತ್ತು. ಅಲ್ಲಿ ನಾಯಿ ಮರಿ ಜೊತೆ ನಮ್ಮ ಪಾಪ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ನೋಡಿ ಇಲ್ಲಿ ಅದು ಎಷ್ಟು ಜೋರು ಮಾಡ್ತಾಯಿದೆ ಅಂತ. ಇವನು ಹೆದ್ರಂಗೆ ಇಲ್ಲ, ಅದನ್ನ ಮುಟ್ಟೋಕ್ಕೆ ಹೋಗ್ತಾ ಇದ್ದ, ಅದ್ರ ಜೊತೆ ಆಟ ಆಡ್ದ. ಅದು ಅವನಿಗೆಲ್ಲ ಬೊಗಳ್ತಾ ಇರೋದು ನಮ್ಮ ಮನೆಯವರಿಗೆ.
ಚೆನ್ನಾಗಿತ್ತು ಇವತ್ತು ಆ ನಾಯಿ ಮರಿ ಜೊತೆಗೆ ಆಟ. ಅಲ್ಲೆಲ್ಲ ಆಟ ಆಡ್ಕೊಂಬಂದಾದಮೇಲೆ ನೋಡಿ ಹೆದ್ರಂಗಿಲ್ಲ, ಅದು ಮುಟ್ಟಕ್ಕೆ ಹೋಗ್ತಾಯಿರೋದು. ಅದೇ ಇವನಿಗೆ ಹೆದರ್ತಾ ಇದೆ. ಹೀಗೆ ಇವತ್ತಿನ ದಿನ ಟೈಮ್ ಪಾಸ್ ಮಾಡಿದ್ದಾಯಿತು. ನೋಡಿ ಇವಾಗೇನೋ ಕೊಡ್ತಾರೆ ಅಂತ ಹೇಳಿ ಕೈನ ನೋಡ್ತಾ ಇದೆ. ಚೆನ್ನಾಗಿತ್ತು, ಎಷ್ಟು ಕ್ಯೂಟಾಗಿದೆ ಇದು, ಎಷ್ಟು ಸಣ್ಣ ಮುಖ. ಓಡೋಡೋಗೋದು, ಓಡೋಡಿ ಬರೋದು. ಇದನ್ನು ಕಟ್ಟಾಕಲ್ಲ ಅಂತೆ, ಇದನ್ನ ಹಿಂಗೆ ಬಿಟ್ರೇ ಆರಾಮಾಗಿರುತ್ತಂತಿದು. ಚೆನ್ನಾಗಿತ್ತು ಇವತ್ತೊಂದು ಸ್ವಲ್ಪ ಹೊತ್ತು ಅಲ್ಲೋಗಿ ಆಟ ಆಡಿ ಬಂದಿದ್ದು. ಅಲ್ಲಿಂದ ವಾಪಸ್ ಮನೆಗೆ ಬರೋದು. ಹಪ್ಪಳ ನಾನು ನಿಮಗೊಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಅಮ್ಮ ಹಪ್ಪಳ ತಂದಿದ್ದಾರೆ ಅಂತೇಳಿ. ಅದನ್ನು ಸುಟ್ಟು ಅದ್ರ ಜೊತೆಗೆ ಹಸಿ ಕೊಬ್ಬರಿ, ಹಾಗೆ ಉಂಡೆ, ಕಡಲೆ ಉಂಡೆ, ಹಾಗೆ ಶೇಂಗಾ ಉಂಡೆ. ಈಗ ಪಂಚಮಿಲಿ ಮಾಡ್ತಾರೆ ನಮ್ಮ ಕಡೆ, ಅದು ಉಂಡೆ ಇತ್ತು. ಅದು ಇದೆಲ್ಲ ಸಂಜೆ ಸ್ನ್ಯಾಕ್ಸಾಗಿ ಇಟ್ಕೊಂಡಿದ್ದೀನಿ. ಪಾಪುಗೆ ನಮ್ಮ ಮನೆಯವರು ಹಣ್ಣನ್ನು ಸುಲ್ದು ಕೊಡ್ತಾಯಿದ್ದಾರೆ. ಮೂಸಂಬಿ ಹಣ್ಣು ತಿಂತಾನೆ ತಿಂತಾನೆ ಅಂತೇಳಿ ಹಣ್ಣನ್ನು ಸುಲ್ದು ಕೊಡ್ತಿದ್ದಾರೆ. ಇಲ್ಲಿ ನೋಡಿ ಹಪ್ಪಳ ಸುಟ್ಟು ಅದಕ್ಕೆ ಎಣ್ಣೆ ಹಚ್ಚಿದ್ದೀನಿ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಈ ಮಳೇಲಿ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೀಗೆ ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.